ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು, ಯಾವ ಬೃಂದಾವನವು ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನು. ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು, ಯಾವ ಬೃಂದಾವನವು ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನು. ಹೂವು ಹಾಸಿಗೆ ಚಂದ್ರ ಚಂದನ ಬಾಹುಬಂಧನ ಚುಂಬನ. ಹೂವು ಹಾಸಿಗೆ ಚಂದ್ರ ಚಂದನ ಬಾಹುಬಂಧನ ಚುಂಬನ. ಬಯಕೆ ತೋಟದ ಬೇಲಿಯೊಳಗೆ ಕರಣಗಣದಿ ರಿಂಗಣ. ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು, ಯಾವ ಬೃಂದಾವನವು ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನು. ಸಪ್ತಸಾಗರದಾಚೆಯೆಲ್ಲೋ ಸುಪ್ತಸಾಗರ ಕಾದಿದೆ, ಮೊಳೆಯ ದಲೆಗಳ ಮೂಕ ಮರ್ಮವ ಇಂದು ಇಲ್ಲಿಗೂ ಆಯಿತೇ. ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು, ಯಾವ ಬೃಂದಾವನವು ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನು. ವಿವಶವಾಯಿತು ಪ್ರಾಣ ವಿವಶವಾಯಿತು ಪ್ರಾಣ ಪರವಶವು ನಿನ್ನೀ ಚೇತನ. ವಿವಶವಾಯಿತು ಪ್ರಾಣ ಪರವಶವು ನಿನ್ನೀ ಚೇತನ. ಇರುವುದೆಲ್ಲವ ಬಿಟ್ಟು ಇರದುದ ಕಡೆಗೆ ತುಡಿಯುವುದೇ ಜೀವನ. ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು, ಯಾವ ಬೃಂದಾವನವು ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನು. Thank you so much friends. ಈ ಮೂವಿ ಬಂದು ಎಲ್ಲರೂ ನೋಡಿರ್ಬೋದು, ಅಮೇರಿಕಾ ಅಮೇರಿಕಾ ಹೇಗೆಲ್ಲ ಲವ್ ಸ್ಟೋರಿ ಹೇಗೆಲ್ಲ ಹಿಟ್ಟು ಆಗಿದೆ ಅಂತ ಈ ಮೂವಿ. ಫ್ರೆಂಡ್ಸ್, ಈ ಮೂವಿಲಿ ಏನಪ್ಪ ಅಂದರೆ ಲವ್ ಸ್ಟೋರಿನೇ ನೂರಕ್ಕೆ ಇನ್ನೂರು ಪರ್ಸೆಂಟ್ ಲವ್ ಸ್ಟೋರಿ ಈ ಮೂವಿ. ಅಂದರೆ ಪಾಪ ಯಾರಿಗೂ ಹೇಳ್ಕೊಂಡಿರೋದಿಲ್ಲ, ಓಕೆನಾ? ಆದರೆ ವಿಧಿವಶ ಬೇರೆಯವ್ರಿಗೆ ಪಾಲಾಗ್ಬಿಡ್ತಾಳೆ ಈ ಮೂವಿಗಳಲ್ಲಿ, ಓಕೆನಾ? ಅಲ್ಲೂ ಸಂತೋಷವಾಗಿ ಇರೋಕ್ಕಾಗೋದಿಲ್ಲ, ಓಕೆನಾ? ಅನುಮಾನಾಸ್ಪದವಾಗಿ ಹುಟ್ಟುತ್ತೆ, ಓಕೆನಾ? ಅಲ್ಲಿ ಇಬ್ಬರ ನಡುವು ಜ ಇಬ್ಬ ಇಬ್ಬರ ನಡುವೆನೂ ಜಗಳ ಆಗುತ್ತೆ, ಓಕೆನಾ? ಅಲ್ಲಿ ಫ್ಯಾಮಿಲಿ ಅನ್ನೋದೇ ಒಂದು ದೂರ ಇದ್ದಾಗ ಈ ಮೂವಿಲಿ ಒಂದು ಘಟನೆ, ಓಕೆನಾ?
ಯಾವತ್ತೂ ಈ ರೀತಿ ತಪ್ಪನ್ನು ಮಾಡ್ಕೋಬೇಡಿ ಅಂತ ನಾನು ಹೇಳ್ತಿ ಹೇಳ್ತೀನಿ. ಯಾಕೆಂದರೆ ಇದು ಆಸ್ಪದ ಮಾತುಗಳು, ಸ್ನೇಹಿತರಾಗಿ ಈ ರೀತಿ ಆಗಿದ್ದು ಏನೋ ಇದಾಗಿದೆ ಅಷ್ಟೇ. ಓಕೆ, ಯಾರೋ ರೀತಿಲೂ ಇದರಲ್ಲಿ ತಪ್ಪು ನಡೆದಿಲ್ಲ ಫ್ರೆಂಡ್ಸ್. ನಾನು ಆಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಂಡು ತಣ್ಣೀರು ಬಟ್ಟೆನ ತಣ್ಣಗೆ ಒದ್ದೆಗೆ ಮಾಡ್ಕೊಂಡು ಹೊಟ್ಟೆಗೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋನು ಕೋರ್ತೇನೆ ಫ್ರೆಂಡ್ಸ್. ಯಾಕೆ ನನಗೆ ಅಷ್ಟು ಸಾಂಗು ಹಾಡೋಕ್ಕೆ ಬರುವುದಿಲ್ಲ, ಅಷ್ಟು ರಾಗ ತಾಳ ಮೇಳ ಅಷ್ಟು ಬರುವುದಿಲ್ಲ, ಎಲ್ಲ ಕ್ಷಮಿಸಬೇಕು, ಯಾರು ಆಡ್ಕೋಬಾರ್ದು. ಯಾರೆಲ್ಲ ನನ್ನ ವೀಡಿಯೋಸು ಸಾಂಗ್ಸು ಕೇಳ್ತಿದ್ದೀರಾ, ಫುಲ್ಲು ಸಾಂಗು ಫುಲ್ಲು ವಿಡಿಯೋ ನೋಡಿ ಕನೆಕ್ಟಾಗಿ ಸಬ್ಸ್ಕ್ರೈಬ್ ಆಗಿ ಎಲ್ರಿಗೂ ಶೇರ್ ಮಾಡಿ ಅಂತ ಎಲ್ಲರೂ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಓಕೆನಾ? ಈ ಮೂವಿ ಯಾರೆಲ್ಲ ನೋಡಿದ್ದೀರಾ, ಓಕೆನಾ, ಎಲ್ಲರೂ ಒಳ್ಳೊಳ್ಳೆ ಕಾಮೆಂಟ್ ಮಾಡಿ ಈ ಮೂವಿ ಬಗ್ಗೆ ಹೇಗೆಲ್ಲ ಇದೆ ಅನ್ನೋದು ಕೈ ಮುಗಿದು ಕೇಳ್ಕೊತೇನೆ ಫ್ರೆಂಡ್ಸ್. ಓಕೆನಾ? ಯಾರು ಆಡ್ಕೋಬೇಡಿ ಅಂತ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.